ನಮಸ್ತೆ ಸರ್, Rapido ಗೆ ಸ್ವಾಗತ. ನನ್ನ ಹೆಸರು ಶಾಂಭವಿ ಸರ್. ಹೇಳಿ, ಏನು ಮಾಹಿತಿ ಬೇಕಾಗಿದೆ?
ಮೇಡಮ್, ಬೆಳಗ್ಗೆ ಒಂದು ಮಾಗಡಿ ರೋಡ್ ಗೊಲ್ರಟ್ಟಿಯಿಂದ ಡ್ರಾಪ್ ತಗೋತೀನಿ.
ಓಕೆ.
ಆ ಡ್ರಾಪು ಮುರುಗೇಶ್ವರ ಡ್ರಾಪ್ ಆಗುತ್ತೆ, ಓಲ್ಡ್ ಏರ್ಪೋರ್ಟ್ ರೋಡು.
ಓಕೆ.
ಅದು ಅಲ್ಲಿ ನನಗೆ ತೋರಿಸಿರೋದು 608 ರೂಪಾಯಿ.
ಓಕೆ.
ಇಲ್ಲಿಗೆ ಬಂದಾಗ 351 ರೂಪಾಯಿ ತೋರಿಸಿದೆ. 2 ಅವರ್ ಆಗಿದೆ ಮೇಡಮ್ ಡ್ರಾಪ್ ಮಾಡೋದಕ್ಕೆ.
ಓಕೆ, ತೊಂದರೆ ದಯವಿಟ್ಟು ಶ್ರಮ ಇಲ್ಲಿ ಚೆಕ್ ಮಾಡಿ ಮಾಹಿತಿ ಕೂಡ ಕೊಡ್ತೇನೆ, ಹಾಗೆ ಲೈನ್ ಇರಿ sir.
Okay madam.
Order check ಮಾಡುವಂಥ ಪ್ರಕಾರ 0690 ಅಂತ ಬಂದು ಪ್ರೆಸೆಂಟಾಗಿ ಶೋ ಆಗ್ತಿರೋದು ಸರ್. ಓಕೆ.
ಹೌದು ಹೌದು ಮೇಡಮ್, ಅದೊಂದೇ ಹೇಳಿ ಮೇಡಮ್ ಮಾತ್ರ.
ಓಕೆ, 23 ಕಿಲೋಮೀಟರ್ ಅಂದರೆ 24.23 kilometre ತೊಗೊಂಡು ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ರೈಡ್ನ.
ಹಾಂ.
ಆದರೆ ಯಾವುದೇ ರೀತಿಯಾಗಿ ನೀವು ವೇಟಿಂಗ್ ಆಪ್ಷನ್ಸ್ ವೆಯ್ಟ್ ಮಾಡ್ತಾ ಇರ್ತೀರಲ್ಲ ಸರ್, ವೇಟಿಂಗ್ ಅಮೌಂಟ್ ಬಂದು ಪ್ರೆಸೆಂಟಾಗಿ Rapidoದಲ್ಲಿ ಬಂದು ಪ್ರೆಸೆಂಟಾಗಿ ಈಗ ಯಾವುದೇ ರೀತಿ ಅಪ್ಡೇಟ್ ಆಗಲ್ಲ ಸರ್.
Okay madam.
So ಅದಕ್ಕೆ ಚೆಕ್ ಮಾಡುವಂಥ ಪ್ರಕಾರ ಏನು ವೇಟಿಂಗ್ ಅಮೌಂಟ್ ಆಪ್ಷನ್ ಅಪ್ಲಿಕೇಬಲ್ ನಿಮಗೆ ಆ್ಯಡಪ್ ಆಗಿಲ್ಲ ಸರ್.
ಇಲ್ಲ ಮೇಡಮ್, ಕಿಲೋಮೀಟ್ರಿಗೆ ಎಷ್ಟು ಬಂದಿದೆ ಮೇಡಮ್? ನನಗೆ ಬಂದಿರೋದು ಅಲ್ಲಿ 600.
ಸಾರಿ?
ಅಲ್ಲಿಗೆ ನನಗೆ ಬುಕ್ಕಿಂಗ್ ತಗೋಬೇಕಾದ್ರೆ 608 ರೂಪಾಯಿ ಬಂದಿತ್ತು. ಡ್ರಾಪ್ ಮಾಡಿದಾಗ 350 ರೂಪಾಯಿ, 351 ರೂಪಾಯಿ ಬಂದಿದೆ.
ಹೌದು, ಯಾಕಂದರೆ ಆಗ ನಿಮಗೆ 35, ಹೌದು, ಆಗ ನಿಮಗೆ 35 ಕಿಲೋಮೀಟರ್ ಎಸ್ಟಿಮೇಟ್ ಡಿಸ್ಟೆನ್ಸ್ ಶೋ ಆಗಿರೋದು ಸರ್.
ಹ್ಞೂ
ಅದು ರೈಡ್ ಕಂಪ್ಲೀಟ್ ಆದಮೇಲೆ ಹೋಗಿರೋದು ಬರೀ 24 ಕಿಲೋಮೀಟ್ರ್ ಮಾತ್ರ ಅಲ್ವಾ? ಸೊ 24 ಕಿಲೋಮೀಟ್ರು ಇದು non AC ride options applicable ಇರುವಂಥ ಕಾರಣದಿಂದಾಗಿ up to 3 to 10 kilometre ಒಳಗೆ 14 ರುಪೀಸ್ ಥರ, ಎಬೋ ನಿಮಗೆ 13 ಕಿಲೋಮೀಟ್ರ್ ಮೇಲೆ 13 ರುಪೀಸ್ ಥರ, ಎಬೋ 30 ಕಿಲೋಮೀಟ್ರ್ ಹೋದ್ಮೇಲೆ 15 ರುಪೀಸ್ ಥರ, ಈ ರೀತಿ ಬಂದು ಕ್ಯಾಬ್ ನಾನ್ ಎಸಿಗೆ ಅಪ್ಡೇಟ್ ಆಗಿರೋದು ಸರ್.
24 ಕಿಲೋಮೀಟ್ರಿಗೆ ಎಷ್ಟು ಬಂದಿದೆ ಮೇಡಮ್? ಕಿಲೋಮೀಟ್ರಿಗೆ ಎಷ್ಟು ಬಂದಿದೆ ಮೇಡಮ್? ಹ್ಞೂ
ಅದ್ರಲ್ಲಿ ಡಿಫ್ರೆಂಟ್ ಡ್ರಾಪ್ ಲೊಕೇಶನ್ ಕೂಡ ಅಪ್ಡೇಟ್ ಆಗಿದೆ ಇದರಲ್ಲಿ.
ಅಲ್ಲ ಮೇಡಮ್, ಇವಾಗ 24 ಕಿಲೋಮೀಟ್ರ್ ಇದೆಯಲ್ಲ, ನಿಮ್ಮ ಕಡೆಯಿಂದ ಎಷ್ಟು ಬಂದಿದೆ ಹೇಳಿ? 24 ಕಿಲೋಮೀಟ್ರಿಗೆ ಎಷ್ಟು ರೂಪಾಯಿ ಬಂದಿದೆ ಹೇಳಿ ಒಂದು ಕಿಲೋಮೀಟ್ರಿಗೆ?
ಸಾರಿ ಸರ್, ಒಂದು ಕಿಲೋಮೀಟ್ರಿಗೆ ಅಂತ ಬರಲ್ಲ ಸರ್, ಇಷ್ಟು ಕಿಲೋಮೀಟ್ರ್ ಇಷ್ಟು ಕಿಲೋಮೀಟ್ರಿಗೆ ಅಂತ ಅಮೌಂಟ್ ಅಪ್ಡೇಟ್ ಆಗುತ್ತೆ ಸರ್.
ಅಲ್ಲ ಹೌದು ಮೇಡಮ್, ಇವಾಗ 24 ಕಿಲೋಮೀಟ್ರಿಗೆ 351 ರೂಪಾಯಿ ಅಷ್ಟೇನಾ?
ಹೌದು ಸರ್, ಆ್ಯಸ್ ಎ ಸ್ಲ್ಯಾಬ್ ಪ್ರಕಾರ ಬಂದು ಅಷ್ಟೇ ಅಮೌಂಟ್ ಅಪ್ಡೇಟ್ ಆಗೋದಕ್ಕೆ ಆಪ್ಷನ್ಸ್ ಬರುವಂಥದ್ದು ಸರ್.
ಅಲ್ಲ ಮೇಡಮ್, ಆಟೋದಲ್ಲಿ ಹೋದ್ರೂ ಅದಕ್ಕಿಂತ ಜಾಸ್ತಿ ಬರುತ್ತಲ್ಲ ಮೇಡಮ್. ಕಿಲೋಮೀಟ್ರಿಗೆ 18 ರೂಪಾಯಿ ಇದೆ ಆಟೋದಲ್ಲಿ. ನಮ್ಮದು ಕಾರು 7-8 ಲಕ್ಷ ರೂಪಾಯಿ ಕಾರ್ ತಗೊಂಡು ನಿಮ್ಮಲ್ಲಿ ಡ್ಯೂಟಿ ಬಂದರೆ ಮತ್ತೆ ನಿಮ್ಮದೇ ಫ್ರಾಡ್ ಅಲ್ವಾ? 608 ರೂಪಾಯಿ ತೋರಿಸಿದೇನಕ್ಕೆ, 351 ರೂಪಾಯಿ ಕೊಟ್ಟಿದ್ದೇನಕ್ಕೆ? ಹಂಗಿದ್ರೆ ನಾನು ಡ್ಯೂಟಿನೇ ಬರ್ತಿಲ್ವಲ್ಲ madam.
ಯಾಕಂದರೆ ನಾನ್ AC ride ಅಲ್ವಾ sir, non AC ride ಸರ್ವಿಸ್ಗೆ ಬಂದು ಪ್ರೆಸೆಂಟಾಗಿ ಇದೇ ರೀತಿ ಅಪ್ಲಿಕೇಬಲ್ ಆಗ್ತಿರುವಂಥದ್ದು ಸರ್.
Madam, non AC ಅಲ್ಲ ಮೇಡಮ್, ನಾನ್ AC ಆದರೂ ಅಷ್ಟೇ, AC ಆದರೂ ಅಷ್ಟೇ ಮೇಡಮ್. ಗೌರ್ಮೆಂಟ್ ರೇಟ್ ಇರೋದು 24 ರೂಪಾಯಿ ಪರ್ ಕಿಲೋಮೀಟ್ರು. ಅದ್ರ ಮೇಲೆ 4 ಕಿಲೋಮೀಟರ್ಗೆ 100 ರೂಪಾಯಿ, ಅದಾದಮೇಲೆ ಪ್ರತಿ ಕಿಲೋಮೀಟರ್ಗೆ 24 ರೂಪಾಯಿ ಜಂಪ್ ಆಗಬೇಕು. ಆದರೂ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಬಂದರೂ ಪರವಾಗಿಲ್ಲ. ನೀವು ಎತ್ಕೊಂಡ್ಬಂದು 24 ರೂಪಾಯಿ ಇರೋ ಕಿಲೋಮೀಟ್ರ್ 14 ರೂಪಾಯಿ ಕೊಟ್ಟರೆ, ಅಲ್ಲ ಮೇಡಮ್, ಇವು 2 ಅವರ್ ಬಂದಿದ್ದೀನಿ 24 ಕಿಲೋಮೀಟ್ರಿಗೆ, 2 ಅವರ್ಗೆ 305 ರೂಪಾಯಿ ಡೀಸೆಲ್ಲೇ ಕುಡ್ದಿರ್ತದೆ. ಇನ್ನೇನು ತಿನ್ನೋದು ಹೇಳಿ? ಅಲ್ಲ, ಡ್ರೈವರ್ಗಳು ಹೊಟ್ಟೆಗೆ ಅನ್ನ ತಿನ್ಬೇಕಾ ಇಲ್ಲ ತಣ್ಣೀರು ಬಟ್ಟೆ ಹಾಕಬೇಕಾ ಹೇಳಿ, ನೀವೇ ಹೇಳಿ. ಅಲ್ಲ ಮೇಡಮ್, 350 ರೂಪಾಯಿ ಕೊಟ್ಟರೆ 2 ಅವರ್ಗೆ 24 ಕಿಲೋಮೀಟರ್ಗೆ ಮತ್ತೆ 608 ರೂಪಾಯಿ ಏನಕ್ಕೆ ತೋರಿಸ್ಬೇಕಾಗಿತ್ತು? ಹಂಗಿದ್ರೆ ನಾನು ಡ್ಯೂಟಿನೇ ತಗೋತಿರ್ಲಿಲ್ವಲ್ಲ.
ಸರ್, ನಿಮ್ಮ ಕನ್ಸರ್ನ್ ನಮಗೂ ಅರ್ಥ ಆಗುತ್ತೆ. ಈಗ ನಾವೇ ನಮ್ಮ ಕಡೆಯಿಂದ ಮ್ಯಾನ್ಯುವಲಾಗಿ ಅಪ್ಡೇಟ್ ಮಾಡಿ ಕೊಡೋದಾಗಿದ್ದರೆ ಆನ್ ಕಾಲ್ ಅಪ್ಡೇಟ್ ಮಾಡ್ತಿದ್ವಿ ಸರ್. ಬಟ್ ಇದು Rapidoದಲ್ಲಿ cab AC cab, non AC cab, premium service options ಇರುವಂಥ ಕಾರಣ ಕ್ಯಾಬ್ ನಾನ್ ಎಸಿಗೆ ಬಂದು ಪ್ರೆಸೆಂಟಾಗಿ ಇದೇ ರೀತಿ ಅಪ್ಲಿಕೇಬಲ್ ಆಗ್ತಿರುವಂಥದ್ದು ಸರ್.
ಇದೇ ಥರ ಮೇಡಮ್, ಹೋದ ವಾರ ಯಾರೋ ಒಬ್ರು ಕಸ್ಟಮರ್ ಬಂದು 1000 ರೂಪಾಯಿ ಬಿಲ್ ಆಗಿ ಅವ್ರ ಅಮೌಂಟೇ ಕೊಟ್ಟಿಲ್ಲ, ಫೋನ್ ಪೇ ಮಾಡ್ತೀನಿ ಅಂತ ಹೋದ್ರು. ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅಪ್ಡೇಟ್ ಮಾಡಲೇ ಇಲ್ಲ. ನಮಗೂ ಅದಕ್ಕೂ ಸಂಬಂಧ ಇಲ್ಲ Rapidoದಲ್ಲಿ ಅಂತ ಹೇಳ್ತೀರಾ.
ಸರ್, ಒಂದು ನಿಮಿಷ. ಬಟ್ ಕ್ಯಾಶ್ ಅಂತ ಒಂದ್ಸಲ ಅಪ್ಡೇಟ್ ಆದಾಗ ನಿಮ್ಮ ಪರ್ಸನಲ್ QR code ನೀವು ಶೇರ್ ಮಾಡಿರ್ತೀರ. ಆ personal QR code options applicable ಇದ್ದಾಗ ನಾವು ನಮ್ಮ ಕಡೆಯಿಂದ ಮ್ಯಾನ್ಯುವಲ್ ಆಗಿ ಅಪ್ಡೇಟ್ ಮಾಡೋಕೆ ಆಪ್ಷನ್ ನಮ್ಮ ಕಡೆ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಸರ್. ರೈಡ್ ಕಂಪ್ಲೀಟ್ ಆದಮೇಲೆ ಅಪ್ಡೇಟ್ ಮಾಡಿ ಕಲೆಕ್ಟ್ ಮಾಡುವಂಥದ್ದು ಸರ್.
ಆದ್ರೂ ಮೇಡಮ್ ಇವಾಗ ನೀವೇ ಹೇಳ್ಕೊಳ್ಳಿ. ಅಲ್ಲ ಮೇಡಮ್, ಇವಾಗ ನೀವೇ ಯೋಚನೆ ಮಾಡಿ. ಏನಂದ್ರೆ ಪರ್ ಕಿಲೋಮೀಟ್ರು ಕರ್ನಾಟಕ ಸರ್ಕಾರದ ಒಂದು ನಿಗದಿ ರೇಟ್ ಕಾರ್ಡ್ ಅಂತ ಇದೆ, 24 ರೂಪಾಯಿ ಪರ್ ಕಿಲೋಮೀಟರ್ ಅಂತ. ಅದರಲ್ಲಿ 10 ರೂಪಾಯಿ ಕಮ್ಮಿ ಅಂದ್ರೆ 14 ರೂಪಾಯಿ ಅಂದ್ರೆ ಡೀಸೆಲ್ಲೇ ಆಗಲ್ಲ ಮೇಡಮ್, ಡೀಸೆಲ್ಲೇ ಬರಲ್ಲ ದುಡ್ಡಲ್ಲಿ. 2 ಅವರ್ ಗಾಡಿ ಓಡಿದ್ರೆ ಸಿಟಿ ಒಳಗಡೆ ಈ ಟ್ರಾಫಿಕಲ್ಲಿ 24 ಕಿಲೋಮೀಟರ್ ಬಂದ್ರೆ ಡೀಸೆಲ್ಲೇ ಕುಡಿದ್ಬಿಡ್ತದೆ 305 ರೂಪಾಯಿ. ಮತ್ತೆ ನಾವು ಫ್ರೀ ಡ್ರಾಪ್ ಮಾಡ್ದಂಗೆ ಆಗುತ್ತೆ ಮೇಡಮ್. ನೀವೇ ಅರ್ಥ ಮಾಡ್ಕೋಬೇಕು, ನಾವು ಹೇಳೋದಲ್ಲ, ನೀವೇ ಅರ್ಥ ಮಾಡ್ಕೋಬೇಕು ಇದನ್ನ.